ದಾದಿರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ, ಕೋಲಾರ ತಾಲೂಕು ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿರುವುದು ರಿಟರ್ನಿಂಗ್ ಅಧಿಕಾರಿಗಳು ಘೋಷಿಸಿದ ಅದೇ ರೀತಿ ಈ ದಿನ ಚುನಾವಣೆಯ ಆದೇಶದಂತೆ ಸಕ್ರಿಯ ರಿಟರ್ನಿಂಗ್ ಅಧಿಕಾರಿ ಗಾಯತ್ರಿ ಮೇಡಂ ರವರು ದಾದಿರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಎಲ್ಲ ಪದಾಧಿಕಾರಿಗಳ ಚುನಾವಣೆಯಲ್ಲಿ ನಿರ್ದೇಶಕರು ಹಾಜರಿದ್ದು, ನಿಗದಿತ ಸಮಯಕ್ಕೆ ಅಧ್ಯಕ್ಷರ ಸ್ಥಾನ ಒಂದು ನಾಮಪತ್ರ ಸಲ್ಲಿಕೆ ಹಾಗೂ ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆ ಲಕ್ಷ್ಮೀ ಮಂಜುನಾಥ್ ಜಿರವರು ಸಲ್ಲಿಸಿದ್ರು. ಸದರಿ ನಾಮಪತ್ರ ಅಂಗೀಕರಿಸುತ್ತಾ ಯಾರು ಸಲ್ಲಿಸಿದ ಕಾರಣ ಅವಿರೋಧವಾಗಿ ಆಯ್ಕೆ ಅಧ್ಯಕ್ಷರ ಸ್ಥಾನ ಸುಗುಣ ಮಂಜುನಾಥ್ ಡಿವಿರವರು, ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಲಕ್ಷ್ಮೀ ಮಂಜುನಾಥ್ ಜಿ ಎಂಬುವರು ಅವಿರೋಧವಾಗಿ ಆಯ್ಕೆ ಎಂಬುದಾಗಿ ಸಂಬಂಧಪಟ್ಟ ರಿಟರ್ನಿಂಗ್ ಚುನಾವಣಾ ಅಧಿಕಾರಿಗಳು ಗಾಯತ್ರಿ ಸಿ ಮೇಡಂ ರವರು ಘೋಷಣೆ ಮಾಡಿದ್ರು. ಈ ಸಮಯದಲ್ಲಿ ಗೌರವಾನ್ವಿತ ಸಕ್ರಿಯ ಕಾರ್ಯದರ್ಶಿ ಜಯಲಕ್ಷ್ಮಿ ಮೇಡಂ ರವರು ಮಾತನಾಡಿ, ಮೊದಲಿಗೆ ಈ ಚುನಾವಣೆ ಸಭೆಗೆ ಬಂದಿರುವ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ ಚುನಾವಣಾ ಅಧಿಕಾರಿಗಳು ಹಾಗೂ ಗೌರವಾನ್ವಿತ ನಿರ್ದೇಶಕರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತೊಮ್ಮೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು, ಮಾಜಿ ಗ್ರಾಮ ಪಂಚಾಯಿತಿ ಜನಸಾಮಾನ್ಯರ ಅಭಿವೃದ್ಧಿ ಸೇವೆ ವಿಶ್ವಾಸ ಗಳಿಸಿದ ನಾಯಕ ಮಂಜುನಾಥ್ ಡಿವಿರವರು ಮಾತನಾಡಿ, ಈ ದಿನದಿಂದ ಐದು ವರ್ಷಗಳ ಅವಧಿಯವರೆಗೆ ದಾದಿರೆಡ್ಡಿಹಳ್ಳಿ ನೂತನ ಡೈರಿ ಅಭಿವೃದ್ಧಿಗೆ ಹೆಚ್ಚಿನ ಶ್ರಮಪಟ್ಟು ಸಹಕರಿಸುತ್ತೇನೆ. ಈ ದಿನ ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಅಧ್ಯಕ್ಷರು, ಎಲ್ಲಾ ನಿರ್ದೇಶಕರು ಅವರಿಗೆ ಸುಗುಣ ಮಂಜುನಾಥ್ ಡಿವಿರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದ್ರು.
One more person.
ಹ್ಮ್. ಚುನಾವಣೆ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿ ತೀರ್ಮಾನಿಸಿರುತ್ತೇನೆ ಹಾಗೂ ಇತರೆ ವಿಷಯಗಳು ಯಾವುದೂ ಇಲ್ಲದೇ ಇರುವುದರಿಂದ ಸಭೆಯನ್ನು ಮುಕ್ತಾಯಗೊಳಿಸಲಾಗಿದೆ.
ಮೇಡಮ್, ತಮ್ಮ ಒಂದು ಮಾತು. ಈ ದಿನ ತಾವು ಆ, ಚುನಾವಣಾಧಿಕಾರಿಯಾಗಿ ಈ ಒಂದು ದಾದಿರೆಡ್ಡಿಯಲ್ಲಿ ಒಂದು ಹಾಲು ಉತ್ಪಾದಕರ ಅಧ್ಯಕ್ಷರ, ಉಪಾಧ್ಯಕ್ಷರ ನಿಗದಿತ ಒಂದು ಸಮಯಕ್ಕೆ ಒಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ರಲ್ಲ, ಈ ದಿನದಿಂದ ಮುಂದಿನ ಐದು ವರ್ಷವರೆಗೂ ಅಧಿಕಾರ ಇದನ್ನು ಸ್ವೀಕಾರ ಮಾಡ್ತಾರೆ.
ಹೌದು ಹೌದು ಸರ್, ಮುಂದಿನ ಐದು ವರ್ಷಗಳಿಂದ ನಾವು ರೆಕಾರ್ಡ್ ಮಾಡೋದು ಮುಂದಿನ ಐದು ವರ್ಷಗಳ ಅವಧಿಗೆ. ಇನ್ ಕೇಸ್ ಆಫ್ ಮಧ್ಯದಲ್ಲಿ ಅವ್ರದ್ದು ಏನಾಗುತ್ತೆ ಅದು.
ಹೇಗೆ?
ದಾದಿರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ನಿಮಿತ್ತ ದಾದಿರೆಡ್ಡಿಹಳ್ಳಿ, ಕೋಲಾರ ತಾಲೂಕು ಈ ಸಹಕಾರ ಸಂಘದ ಪದಾಧಿಕಾರಿಗಳ ಚುನಾವಣೆಯನ್ನು ರಿಟರ್ನಿಂಗ್ ಅಧಿಕಾರಿಯಾದ ಗಾಯತ್ರಿ ಸಿ ಆದ ನನ್ನ ಅಧ್ಯಕ್ಷತೆಯಲ್ಲಿ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಸಿರುವ ಸಭೆಯ ನಡವಳಿಕೆಗಳು. ಸಭೆಯಲ್ಲಿ ಹಾಜರಿದ್ದಂತಹ ನಿರ್ದೇಶಕರು, ನಿಮ್ಮ ಹೆಸರುಗಳು ಇವೆಲ್ಲ ಅಷ್ಟೇ. ಜಿಲ್ಲಾ ಚುನಾವಣಾಧಿಕಾರಿಗಳು ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರು, ಕೋಲಾರ ಜಿಲ್ಲೆ ಕೋಲಾರ ರವರ ಆದೇಶ ಸಂಖ್ಯೆ ಡಿಆರ್ಕೆ ಬಾರ್ ಚುನಾವಣೆ ಸಿಆರ್ ನಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ರಿಟರ್ನಿಂಗ್ ಅಧಿಕಾರಿಯನ್ನಾಗಿ ಗಾಯತ್ರಿ ಸಿ ಆದ ನನ್ನನ್ನು ನೇಮಿಸಿದ್ದು, ಅದರಂತೆ ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಮೇಲ್ಕಂಡವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದರಂತೆ ದಿನಾಂಕ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಭಾಸೂಚನಾ ಪತ್ರ ಹಾಗೂ ಚುನಾವಣಾ ನೋಟಿಸ್ ಅನ್ನು ನೀಡಿ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪದಾಧಿಕಾರಿಗಳನ್ನು ಚುನಾವಣೆಯನ್ನು ನಡೆಸಿರುವಂತಹ ಸಭೆಯ ನಡವಳಿಕೆಗಳು. ವಿಷಯ ಮತ್ತು ತೀರ್ಮಾನ. ವಿಷಯ: ಸಭಾಸೂಚನಾ ಪತ್ರ ಹಾಗೂ ಚುನಾವಣಾಧಿಕಾರಿಗಳ ಚುನಾವಣೆಗೆ ನೀಡಲಾದ ಸಭಾಸೂಚನಾ ಪತ್ರ ಹಾಗೂ ಚುನಾವಣಾ ನೋಟಿಸ್ ಅನ್ನು ಓದಿ ದಾಖಲಿಸಲಾಯಿತು. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆಯ ಬಗ್ಗೆ. ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ನಿಗದಿಪಡಿಸಲಾದಂತಹ ಸಮಯದಲ್ಲಿ ಶ್ರೀಮತಿ ಸುಗುಣ ಕೋಂ ಮಂಜುನಾಥ ಡಿವಿ ಎಂಬುವರು ನಾಮಪತ್ರವನ್ನು ಸಲ್ಲಿಸಿದ್ದು, ಸದರಿಯವರಿಗೆ ಸೂಚಕರಾಗಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಕೋಂ ಡಿ ವಿ ವೀರೇಗೌಡ ಹಾಗೂ ಅನುಮೋದಕರಾಗಿ ಶ್ರೀಮತಿ ಮಂಜುಳಮ್ಮರವರು ಸಹಿಯನ್ನು ಮಾಡಿರುತ್ತಾರೆ. ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಗದಿಪಡಿಸಲಾದಂತಹ ಸಮಯದಲ್ಲಿ ಶ್ರೀಮತಿ ವರಲಕ್ಷ್ಮಿನ ಶ್ರೀಮತಿ ಲಕ್ಷ್ಮೀ ಕೋಂ ಮಂ ಮಂಜುನಾಥ ಜಿ ರವರು ನಾಮಪತ್ರವನ್ನು ಸಲ್ಲಿಸಿದ್ದು, ಸದರಿಯವರಿಗೆ ಸೂಚಕರಾಗಿ ಲಕ್ಷ್ಮೀದೇವಮ್ಮ ವೈಫ್ ಆಫ್ ವೀರಭದ್ರಗೌಡ ಹಾಗೂ ಅನುಮೋದಕರಾಗಿ ಡಿಎಸ್ ವರಲಕ್ಷ್ಮಿಯವರವರು ಸಹಿಯನ್ನು ಮಾಡಿರುತ್ತಾರೆ. ಸದರಿ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಅಂಗೀಕಾರವಾಗಿದ್ದು, ನಿಗದಿಪಡಿಸಿದಂತಹ ಸಮಯದಲ್ಲಿ ಕ್ರಮಬದ್ಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದು, ಬೇರೆ ಯಾರೂ ಸಲ್ಲಿಸದ ಕಾರಣ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಮತಿ ಸುಗುಣ ಹಾಗೂ ಉಪಾಧ್ಯಕ್ಷರಾಗಿ ಡಿಎಸ್ ವರಲಕ್ಷ್ಮಿಯವರು ಅವಿರೋಧವಾಗಿ ಆಯ್ಕೆಯಾಗಿ
ಲಕ್ಷ್ಮಿ
ಒಂದು ನಿಮಿಷ.
ಮಾತಾಡಿ ಮೇಡಮ್.
ದಾದಿರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ, ಮಹಿಳಾ ಆಡಳಿತ ಮಂಡಳಿಯ ಸದಸ್ಯರೆಲ್ಲರಿಗೂ ನನ್ನ ನಮಸ್ಕಾರ. ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ವಂದನೆಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಲಕ್ಷ್ಮಿ. ದಾದಿರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಚುನಾವಣೆ ಅಧಿಕಾರಿ ಆದಂತ ಗಾಯತ್ರಿ ಮೇಡಮ್ ಅವರು ಬಂದು ಇದನ್ನ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕಾರಿ ಮಂಡಳಿಗೆ ಬಂದಂತ ಎಲ್ಲ ನಿರ್ದೇಶಕರು ಸಹ ನಮ್ಮ ಸಂಘದ ಪರವಾಗಿ ಎಲ್ರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತೇನೆ.
ಸುಗಮವಾಗಿ ನಡೆಸಿಕೊಡಲು ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಂಥ ನೂತನ ಕಾರ್ಯಕಾರಿ ಮಂಡಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ಈ ಜವಾಬ್ದಾರಿಯನ್ನು ನೀವೆಲ್ಲ ಸೇರಿ ನನ್ನ ಹೆಗಲ ಮೇಲೆ ಸ್ವಲ್ಪ ಹಾಕಿದ್ದೀರಿ. ಇಲ್ಲಿ ಎಲ್ಲ ಹಾಲು ಉತ್ಪಾದಕರು ಬೆಳವಣಿಗೆ ಮತ್ತು ಅವರ ಅಭಿವೃದ್ಧಿಯೇ ನನ್ನ ಮುಖ್ಯ ಗುರಿ. ಅದನ್ನು ನಾನು ಗ್ರಾಮದ ಜವಾಬ್ದಾರಿ ವ್ಯಕ್ತಿಯಾಗಿ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡು ನಿಮ್ಗೆ ಯಾವುದೇ ಸಹಕಾರ ಬೇಕಾದರೂ ನಮಗಿನ್ನೂ ಈ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರಾದ ಮಹಾಲಕ್ಷ್ಮಿ ಅವರು, ಮಹೇಶ್ ಸಾಹೇಬ್ರವರು, ಸೂಪರ್ವೈಸರು ಅರುಣ್ ಕುಮಾರ್ ಅವರು, ಇವರೆಲ್ಲ ಸಹಕಾರದೊಂದಿಗೆ ಡಿ ವಿ ಹರೀಶ್ರವರು ನಮ್ಮ ತಾಲೂಕಿನ ನಿರ್ದೇಶಕರು, ಇವರೆಲ್ಲ ಸಹಕಾರ ತಗೊಂಡು ಇನ್ನೂ ಏನು ಸಾಧ್ಯವಾದಷ್ಟು ಹೆಚ್ಚು ಅನುದಾನವನ್ನು ನಮ್ಮ ಸೊಸೈಟಿಗೆ ಬಿಡುಗಡೆ ಮಾಡಿಸ್ಕೊಂಡು ಬರೋದಕ್ಕೆ ಅವ್ರು ಹಿಂದೆ ಬಿದ್ದು ನಿಮ್ಮೆಲ್ಲರಿಗೂ ಅನುಕೂಲ ಮಾಡಿಕೊಡ್ತೀನಿ, ಆ ದೇವರ ಸಾಕ್ಷಿಯಾಗಿ ಅಂತ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲ ಭರವಸೆ ಕೊಡ್ತಾ ಇದ್ದೀನಿ. ದಾದರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಐದು ವರ್ಷಗಳ ಪದಾಧಿಕಾರಿಗಳ ಆಡಳಿತ ಮಂಡಳಿಯನ್ನು ಚುನಾವಣಾ ಅಧಿಕಾರಿಗಳಾದಂತಹ ನಮ್ಮ ಗಾಯತ್ರಿ ಮೇಡಮ್ ಅವರು ಬಹಳ ಸುಗಮವಾಗಿ, ಸುಸೂತ್ರವಾಗಿ, ಬಹಳ ಶ್ರಮಪಟ್ಟು ನಮ್ಮ ಗ್ರಾಮದಲ್ಲಿ ನಡೆಸ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹಾಗೂ ಒಬ್ಬ ನಿಮಗೆಲ್ಲರಿಗೂ ಸಹಕಾರ ಒಬ್ಬ ವ್ಯಕ್ತಿಯಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಿಟರ್ನಿಂಗ್ ಅಧಿಕಾರಿಗಳಾದಂಥ ಗಾಯತ್ರಿ ಸಿ ಮೇಡಮ್ ಅವರವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.